ಹಲೋ ಗಾಯ್ಸ್, ನಮಸ್ಕಾರ. ಹೇಗಿದ್ದೀರಾ? ನಾವೀಗ ಹೋಗ್ತಿದ್ದೇವೆ ಅತ್ತೂರು ಜಾತ್ರೆಗೆ.
ಸಣ್ಣದಿರುವಾಗ ನಮ್ಮ ಹತ್ರ ನಾವು ಆಕ್ಚುಲಿ ನೇಬರ್ಸ್ ಅವ್ರ ಜೊತೆ ವೆಹಿಕಲ್ ಅಲ್ಲಿ ಹೋಗ್ತಾ ಇದ್ವಿ.
ಹೋಗುದಂದ್ರೆ ತುಂಬಾನೇ ಖುಷಿ. ಆದ್ರೂ ಕೂಡ ನಮ್ಮ ಹತ್ರ ವೆಹಿಕಲ್ಸ್ ಬಸ್ಸು ಆಗ ಇರ್ಲಿಲ್ಲ. ತಂದೆ ಹತ್ರ ಜಗಳ ಮಾಡಿ ಹೇಗಾದ್ರೂ ಹೋಗಿ.
ನಮ್ಗೆ ಆಗುದಿಲ್ಲ.
ಇವಾಗ ಇಲ್ಲಿ ಸಹ ಸಿಗ್ತದೆ. ಸೊ ಇಂಡಿಯಾದಲ್ಲಿ ಎಂತ ಸಿಗುದಿಲ್ಲ ಅಂತ.
Wonderful video. Pravasi Jeevana.
Hi guys, welcome back to YouTube channel Pravasi Jeevana Jowil Vlogs. ನಾವಿವತ್ತು ಹೋಗ್ತಾ ಇದ್ದೇವೆ Saint Lawrence Church Basilica Attur ಕಾರ್ಕಳಕ್ಕೆ. ಅಲ್ಲಿ 5 ದಿನದ ವಾರ್ಷಿಕ ಹಬ್ಬ ಆಗ್ತಾ ಉಂಟು. ಸೊ ನಾವಿವತ್ತು ಫ್ಯಾಮಿಲಿ ಜೊತೆ ಹೋಗ್ತಾ ಇದ್ದೇವೆ. ಬನ್ನಿ ನಮ್ಮ ಜೊತೆ ನೀವು ಸಹ ಅತ್ತೂರಿಗೆ. ಇಲ್ಲಿ ನೀವು ನೋಡ್ಬೋದು, ಆಕ್ಚುಲಿ ನಮ್ಮ ಊರಿನಿಂದ ಮತ್ತೆ ಮೂಡುಬೆಳ್ಳೆ ಸೇಂಟ್ ಲಾರೆನ್ಸ್ ಚರ್ಚ್ ನ ತುಂಬಾ ಜನರು ನಡ್ಕೊಂಡು ಹೋಗ್ತಾರೆ ಅತ್ತೂರಿಗೆ. ಪಾದಯಾತ್ರೆ ಮಾಡ್ತಾರೆ. ತುಂಬಾ ಅಂದ್ರೆ 100ಕ್ಕೂ ಹೆಚ್ಚು ಜನ ಪಾದಯಾತ್ರೆಗಳಲ್ಲಿ ಭಾಗವಹಿಸ್ತಾರೆ. ಅವರು ಇಲ್ಲಿಂದ 3 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಅತ್ತೂರಿಗೆ ರೀಚ್ ಆಗುವಾಗ ಒಂದು 8:30 ಹಾಗೆ ಆಗ್ತದೆ. ಅಷ್ಟು ಮಂದಿ ಇಲ್ಲಿ ನೋಡಿ ತುಂಬಾ ಜನರು ಹೋಗ್ತಾ ಇದ್ದಾರೆ, ನೀವು ನೋಡ್ಬೋದು. ನಮ್ಮ ಊರಿನಿಂದ ಕಾರ್ಕಳ ಸೇಂಟ್ ಲಾರೆನ್ಸ್ ಚರ್ಚ್ಗೆ ನಿಯರ್ಲಿ 35 ಕಿಲೋಮೀಟರ್ಸ್ ಇದೆ. ಅಷ್ಟು ಕಿಲೋಮೀಟರ್ಸ್ ನಡ್ಕೊಂಡು ಹೋಗ್ತಾರೆ. ಬರೀ ಕ್ರಿಶ್ಚಿಯನ್ಸ್ ಅಲ್ಲದೆ ಹಿಂದೂ ಬಾಂಧವರು ಕೂಡ ಅಷ್ಟೇ ಭಕ್ತಿಯಿಂದ ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾರೆ. ತಮ್ಮ ಚಪ್ಪಲಿ ಎಲ್ಲ ಹಾಕದೆ ಖಾಲಿ ಕಾಲಲ್ಲಿ ಅವರು ಪಾದಯಾತ್ರೆ ಮಾಡ್ತಾರೆ. ಅದನ್ನೆಲ್ಲ ನೋಡುವಾಗ ತುಂಬಾನೇ ಎಂತ ಬ್ಲೆಸ್ಡ್ ಅಂತ ಅನ್ಸುತ್ತೆ. ಒಳ್ಳೆ ಬಾಂಧವ್ಯದಲ್ಲಿ ಇದ್ದಾರೆ ಅಂತ ಒಂದು ಫೀಲ್ ಬರ್ತದೆ. ಅವರ ಭಕ್ತಿಯನ್ನು ನೋಡುವಾಗ ಕೂಡ ನಮಗೆ ತುಂಬಾನೇ ಖುಷಿ ಆಗ್ತದೆ. ನೀವು ನೋಡ್ಬೋದು. ಇದನ್ನೇ ನೋಡಿ ನನ್ಗೆ ಸಹ ತುಂಬಾ ಇಂಟ್ರೆಸ್ಟ್ ಆಯ್ತು ಹೋಗ್ಬೇಕು ಅಂತ.
ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇರುವವರಿಗೆ ಕೆಲವರು ಅವರ ಸ್ವ ಇಚ್ಛೆಯಿಂದ ನೀರು, ಬೆಲ್ಲ ಮತ್ತೆ ಶರ್ಬತ್ ಹಾಗೆ ತಿನಿಸುಗಳನ್ನು ಇಟ್ಟಿರ್ತಾರೆ. ಹೋಗುವವರಿಗೆ ಅವ್ರು ಕರೀತಾರೆ, ಅವರೇ ಪರ್ಸನಲ್ ಆಗಿ ಕರೀತಾರೆ, ಬನ್ನಿ ನೀರ್ ಕುಡ್ದು ಹೋಗಿ. ಅದೆಲ್ಲ ನೋಡುವಾಗ ತುಂಬಾನೇ ಖುಷಿ ಆಯ್ತು ನಮಗೆ. ಎಷ್ಟು ಒಳ್ಳೆಯಾಗಿ ಟ್ರೀಟ್ ಮಾಡ್ತಾರೆ ಅಂತ ನೋಡಿ. ನೀವು ನೋಡ್ಬೋದು ಇಲ್ಲಿ ನೀರೆಲ್ಲ ಕುಡಿತಾರೆ, ಶರ್ಬತ್.
ಹಲೋ ಗೈಸ್, ನಾವು ಇವಾಗ ಅತ್ತೂರಿಗೆ ರೀಚ್ ಆದ್ವಿ. ನೀವು ಈಗ ಎನಿಸ್ತಿರ್ಬೋದು ಏನ್ ಇವತ್ತು ವಿಲ್ರಾಯ್ ಮಾತಾಡ್ತಿದ್ದಾರೆ ಅಂತ. ಯಾಕಂದ್ರೆ ನನ್ನ ವೈಫ್ ಅವರು ಅರ್ಧದಿಂದ ನಾನು ನಡ್ಕೊಂಡು ಹೋಗ್ತೇನೆ ಅಂತ ಹೇಳಿ ನಡ್ಕೊಂಡು ಬರ್ತಾ ಇದ್ದಾರೆ. ಸೊ ನಾನು ವಿಡಿಯೋ ಮಾಡ್ತಿದ್ದೇನೆ ಈಗ. ಅವರು ತಲುಪುವಾಗ ಸ್ವಲ್ಪ 8, 8, 8:30 ಆಗ್ಬೋದು. ಸೊ ಅಲ್ಲಿವರೆಗೆ ನಾವು ಇಲ್ಲಿ ಗಾರ್ಡನ್ ಅಲ್ಲಿ ಕೂತ್ಕೊಳ್ತೇವೆ ಅಂತ ಹೇಳಿದ್ವಿ. ಸೊ ಅವರಿಗೆ ವೆಯ್ಟ್ ಮಾಡ್ತಾ ಇದ್ದೇವೆ. ನೋಡಿ ಇಲ್ಲಿ ನೀವು ಈಗ ನಾವು 6:30 ಆಯ್ತು. ನೋಡಿ ಇಲ್ಲಿ ವ್ಯೂ ಎಲ್ಲ ನೋಡ್ಬೋದು. ಎಷ್ಟು ಚಂದ ಕಾಣ್ತಿದೆ ಅಲ್ಲ atturu church.
Hi guys, ನಾನು ಅರ್ಧದಿಂದ ನಡ್ಕೊಂಡು ಹೋಗ್ತಾ ಇದ್ದೇನೆ. ನನ್ನ ಬಾವಿ ಅತ್ತಿಗೆ ಸಿಕ್ಕಿದ್ರು, ಅವರು ಆಗಲೇ ಸ್ಟಾರ್ಟ್ ಮಾಡಿದ್ದಾರೆ. ನಾನಿವಾಗ ಅರ್ಧದಿಂದ ಸ್ಟಾರ್ಟ್ ಮಾಡಿದೆ, ನೋಡುವ ಇಲ್ಲಿ ತನಕ ಆಗ್ತದೆ ಅಂತ. ನೋಡಿ ಪಾಪ ಇವರು ಅವಾಗಲೇ ಸ್ಟಾರ್ಟ್ ಮಾಡಿದ್ದಾರೆ. ನಾನು ಅರ್ಧದಲ್ಲಿ ಸಿಕ್ಕಿದೆ ಇವರಿಗೆ ಗಾಡಿಯಲ್ಲಿ. ನನಗೆ ಮಗು ಇದ್ಲಲ್ಲ, ಸೊ ನಾನು ಹಸ್ಬೆಂಡ್ ಒಟ್ಟಿಗೆ ಬಿಟ್ಟು ಅವ್ರ ಕಾರಲ್ಲಿ ಹೋದರು. ನಾವಿವಾಗ ನಡ್ಕೊಂಡು ಹೋಗ್ತಾ ಇದ್ದೇವೆ. ನನಗಿದು ಗೊತ್ತಾಗೋದಿಲ್ಲ ಆಯ್ತಾ ಫ್ರಂಟ್ ಕ್ಯಾಮರಾ. ಬನ್ನಿ ನಮ್ಮ ಜೊತೆ.
ನಾವು ಅವರಿಗೆ ತುಂಬಾ ವೆಯ್ಟ್ ಮಾಡಿದ್ವಿ. ಆದ್ರೆ ಕಾಲ್ ಮಾಡುವಾಗ ಅವ್ರು ಹೇಳಿದ್ರು ನಾವು ರೀಚ್ ಆಗುವಾಗ ತುಂಬಾ ಲೇಟ್ ಆಗ್ತದೆ ಅಂತ. ಸೊ ನಾವು ಒಳಗೆ ಹೋದ್ವಿ. ನಾವೊಂದು 6:30 7ಗೆ ಅಲ್ಲಿ ರೀಚ್ ಆದ್ವಿ. ನಾವು ರೀಚ್ ಆಗುವಾಗ ಅಷ್ಟೊಂದು ಕ್ರೌಡ್ ಇರ್ಲಿಲ್ಲ. ನೋಡಿ atturu church ಎಷ್ಟು ಚಂದವಾಗಿ ಲೈಟಿಂಗ್ಸ್ ಎಲ್ಲ ಮಾಡಿದಾರಲ್ಲ, ತುಂಬಾ ಚೆನ್ನಾಗಿತ್ತು ಲೈಟಿಂಗ್ಸ್ ನೋಡ್ಲಿಕ್ಕೆ.
ನಾವು ಮತ್ತೆ ಕ್ಯಾಂಡಲ್ಸ್ ಎಲ್ಲ ಹೊತ್ತಿಸ್ಲಿಕ್ಕೆ ಹೋದ್ವಿ.
ಸೇವೆಯ ಸನ್ಮಾನವು ನಮ್ಮಲ್ಲಿ ನಿಮ್ಮ ರಕ್ಷಣೆಯ ಪ್ರಭಾವಗಳ ಹೆಚ್ಚಳವನ್ನು ಅನುಭವಿಸುವಂತೆ ಮಾಡಲಿ.
ಮತ್ತೆ ನಾವು ಮಿರಾಕ್ಯುಲಸ್ ಪಾಂಡ್ಗೆ ಹೋದ್ವಿ. ಇಲ್ಲಿ ನಮಗೆ ಬಾರಿನವರು ತುಂಬಾ ಜನ ಸಿಕ್ಕಿದ್ರು. ನೀವು ನೋಡ್ಬೋದು, ತುಂಬಾ ಜನ ಬಾರಿನವರು ಸಿಕ್ಕಿ ಮಾತಾಡಿಸಿದ್ರು. ನಿಮ್ಮ ವಿಡಿಯೋ, ನಮ್ಮ ಯೂಟ್ಯೂಬ್ ಬಗ್ಗೆ ಎಲ್ಲ ಕೇಳಿದ್ರು. ಯೂಟ್ಯೂಬ್ ತುಂಬಾ ಚಂದ ಆಗ್ತದೆ, ಹಾಗೆ ತುಂಬಾ ಪ್ರೋತ್ಸಾಹ ಕೊಟ್ರು. ನನ್ನ ಹೆಂಡತಿ ಬರುವಾಗ ಇನ್ನೂ ಕೂಡ ಲೇಟ್ ಆಗ್ತದೆ ಅಂತ ಹೇಳಿದ್ರು. ಸೊ ನಾವು 7 ಓ ಕ್ಲಾಕ್ಗೆ ಕೊಂಕಣಿಯಲ್ಲಿ ಬಲಿಪೂಜೆ ಇತ್ತು. ಸೊ ನಾವು 7 ಗಂಟೆಯ ಕೊಂಕಣಿ ಬಲಿಪೂಜೆಗೆ ಅಟೆಂಡ್ ಆದ್ವಿ. ಈಗ ನೋಡ್ಬೋದು ನೀವು, ಸುಮಾರು 7 ಗಂಟೆಗೆ ಕ್ರೌಡೇ ಇರ್ಲಿಲ್ಲ. ಆದ್ರೆ 8, 8:30 ಆಗುವಾಗ ಫುಲ್ ಕ್ರೌಡ್ ಇತ್ತು. ಅಲ್ಲಿ ಹೋಗ್ಲಿಕ್ಕೆ ದಾರಿಯೇ ಇರ್ಲಿಲ್ಲ, ಅಷ್ಟು ಕ್ರೌಡ್ ಇತ್ತು.
ನಂತರ ನೋಡುವಾಗ ಅಲ್ಲಿ madhyama kutumba ಅಂತ ಯೂಟ್ಯೂಬ್ ಚಾನೆಲ್ ಇದೆ ಅಲ್ಲ, ಅದರ ಪ್ರಿಯಾ ಮ್ಯಾಮ್ ಮತ್ತೆ ಅವರ ಹಸ್ಬೆಂಡ್ ಅವರು ವಿಡಿಯೋ ಮಾಡ್ತಿದ್ರು. ನಾವು ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ, ಅವರು ತುಂಬಾ ಬ್ಯುಸಿ ಇದ್ರು, ವಿಡಿಯೋ ಮಾಡ್ತಾ ಇದ್ರು. ನೀವು ನೋಡ್ಬೋದು ಎಷ್ಟು ಕ್ರೌಡ್ ಇದೆ ಅಂತ. ನಮ್ಮ ಅಣ್ಣ ಹೇಳಿದ್ರು ಲಾಸ್ಟ್ ಇಯರ್ ಇಷ್ಟು ಕ್ರೌಡ್ ಇರ್ಲಿಲ್ಲ, ಆದ್ರೆ ಈ ವರ್ಷ ತುಂಬಾ ಕ್ರೌಡ್ ಇದೆ ಅಂತ.
ನಾವಿವಾಗಷ್ಟೇ ರೀಚ್ ಆದ್ವಿ. ರೀಚ್ ಆದಮೇಲೆ ಮಗಳಂತೂ ಕೇಳ್ತಾನೆ ಇರಲಿಲ್ಲ, ನನ್ನ ಹತ್ರನೇ ಬರಲಿಕ್ಕೆ ಇದು ಮಾಡ್ತಾಯಿದ್ಲು. ನನಗೆ ತುಂಬಾ ಸುಸ್ತಾಗಿತ್ತು. ಬಟ್ ನಾವಿಲ್ಲಿ ಬಂದು ಫೋಟೋ ಎಲ್ಲ ಕ್ಲಿಕ್ ಮಾಡಿದ್ವಿ. ನನಗೆ ವೀಡಿಯೋ ತೆಗಿಲಿಕ್ಕೆ ಆಗಲಿಲ್ಲ ನಾವು ರೀಚ್ ಆಗಿರೋದು, ದಯವಿಟ್ಟು ಕ್ಷಮಿಸಿ. ಮತ್ತು ನಾವಿಲ್ಲಿ ಬಂದು ಕ್ಯಾಂಡಲ್ಸ್ ಎಲ್ಲ ಲೈಟ್ ಮಾಡಿದ್ವಿ. ನಾವು ಮಾಡಿರಲಿಲ್ಲಲ್ಲ, ಸೊ ನನ್ನ ಹಸ್ಬೆಂಡ್ ಅವರೆಲ್ಲ ಮುಂಚೆ ಮಾಡಿದರು. ನಾವು ಬಂದು ಇಲ್ಲಿ ಪ್ರೇಯರ್ ಎಲ್ಲ ಮಾಡಿ ಕ್ಯಾಂಡಲೆಲ್ಲ ಲೈಟ್ ಮಾಡಿದ್ವಿ. ನೀವು ಕ್ರೌಡ್ ನೋಡ್ಬೋದು, ತುಂಬಾ ಕ್ರೌಡ್ ಇತ್ತು. ಆಮೇಲೆ ನಾವು ಚರ್ಚ್ ಒಳಗಡೆ ಹೋಗಿ ಪ್ರೇಯರ್ ಮಾಡಿದ್ವಿ. ಅಲ್ಲಿ ತುಂಬಾ ಸುಸ್ತಾಗಿತ್ತು ನಮಗೆ, ಅದಕ್ಕೆ ನಾವು ಚರ್ಚ್ ಒಳಗಡೆ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಪ್ರೇಯರ್ ಎಲ್ಲ ಮಾಡಿದ್ವಿ. ನಡ್ಕೊಂಡು ಬಂದು ತುಂಬ ಸುಸ್ತಾಗಿತ್ತು. ಸೊ ನಾನು ಫಸ್ಟ್ ನೀರು ಕುಡಿದೆ, ಆಮೇಲೆ ಇಲ್ಲಿ ಶುಗರ್ ಕೇನ್ ಜ್ಯೂಸ್ ಕುಡಿತಾ ಇದ್ದೇವೆ. ಆಮೇಲೆ ನಾವು ಸ್ವಲ್ಪ ಸಂತೆ ಎಲ್ಲ ತಿರುಗ್ಲಿಕ್ಕೆ ಹೋದ್ವಿ. ತುಂಬಾ ಕಷ್ಟ ಆಗ್ತಿತ್ತು, ನಡಿಲಿಕ್ಕೆ ಆಗ್ತಿರ್ಲಿಲ್ಲ. ನೋಡಿ ಕ್ರೌಡ್ ನೋಡಿ, ಅಲ್ಲಿ ನಿಂತ್ಕೊಳ್ಳಿಕ್ಕೂ ಜಾಗ ಆಗ್ತಿರ್ಲಿಲ್ಲ. ನಾವಿಲ್ಲಿ ಮಟ್ಕ ಸೋಡಾ ಹೇಗಿರ್ತದೆ ಅಂತ ನೋಡ್ಲಿಕ್ಕಂತ ಒಂದು ಮಟ್ಕ ಸೋಡಾ ತಗೊಂಡ್ವಿ. ಓಕೆ ಓಕೆ ಇತ್ತು, ಸ್ವಲ್ಪ ಸ್ಪೈಸಿ ಆಯಿತು ನಮಗೆ. ಒಂದು ಟ್ರೈ ಮಾಡಿದ್ವಿ.
इंस्टाग्राम तुम्ही सबस्क्राईब करा.
ಮತ್ತೆ ನಾವು ಬೊಂಡ ಐಸ್ ಕ್ರೀಮ್ ಒಂದು ತಗೊಂಡ್ವಿ. ತುಂಬ ಟೇಸ್ಟಿ ಇತ್ತು, ತಿಂದು ಇಷ್ಟ ಆಯಿತು ನಮಗೆ. ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ ಅಂತೆ. ತುಂಬ ಸುಸ್ತಾಗಿದ್ದರಿಂದ ನಾವು ಮನೆಗೆ ಹೊರಟ್ವಿ. ಮತ್ತು ನಾವು ನೆಕ್ಸ್ಟ್ ಡೇ ಪುನಃ ಬಂದಿದ್ವಿ ಡೇ ಟೈಮಲ್ಲಿ. ಸೊ ಅದರ ವಿಡಿಯೋ ಮುಂದೆ ನೀವು ನೋಡ್ಬೋದು.
ಹಲೋ ಗಾಯ್ಸ್, ನಮಸ್ಕಾರ, ಹೇಗಿದ್ದೀರಾ? ನಾವೀಗ ಹೋಗ್ತಿದ್ದೇವೆ ಅತ್ತೂರು ಜಾತ್ರೆಗೆ, ಅತ್ತೂರು ಹಬ್ಬಕ್ಕೆ. ಇದು ಆಕ್ಚುಲಿ ಸೆಕೆಂಡ್ ಟೈಮ್ ಅಂತ ಹೇಳ್ಬೋದು. ಈಗ ಸೆಕೆಂಡ್ ಟೈಮ್ ಹೋಗ್ತಿದ್ದೇವೆ ನಾವು. ಯಾಕಂದ್ರೆ ಫಸ್ಟ್ ಟೈಮ್ ಹೋಗುವಾಗ ಸ್ವಲ್ಪ ಎಲ್ಲರೂ ನಡ್ಕೊಂಡು ಹೋಗ್ತಾ ಇದ್ರು. ನಡ್ಕೊಂಡು ಹೋಗುವ ನೋಡುವಾಗ ನಮ್ಮ ಹೆಂಡತಿಗೆ ಸ್ವಲ್ಪ ಮನಸ್ಸಾಯ್ತು, ನಾನ್ ಸಹ ನಡ್ಕೊಂಡು ಹೋಗ್ತೇನೆ ಅಂತ.
ಮ್ಯೂಸಿಕ್.
ನನ್ನ ಹೆಂಡತಿಗೆ ಮನಸ್ಸಾಯ್ತು, ನಾನ್ ಸಹ ನಡ್ಕೊಂಡು ಹೋಗ್ತೇನೆ ಅಂತ. ಹಾಗೆ ಅರ್ಧದಿಂದ ಅವಳು ಸಹ ನಡ್ಕೊಂಡು ಹೋದ್ಲು. ಮತ್ತೆ ಅಲ್ಲಿ ತಲುಪುವಾಗ ಅವಳಿಗೆ ಫುಲ್ ಸುಸ್ತಾಯ್ತು. ಸೊ ಎಲ್ಲಿ ಜಾತ್ರೆಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ, ಸಂತೆಗೆ ತಿರ್ಗಾಡ್ಲಿಕ್ಕೆ ಆಗ್ಲಿಲ್ಲ. ಸೊ ಈಗ ಸೆಕೆಂಡ್ ಟೈಮ್ ನಾವೀಗ ಹೋಗ್ತಿದ್ದೇವೆ.
ಹಾಯ್ ಗಾಯ್ಸ್, ಹೇಗಿದ್ದೀರಾ? ಅತ್ತೂರ್ ಚರ್ಚ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ತುಂಬಾನೇ ಇದೆ. Because ನಾವು ಸಣ್ಣದಿರುವಾಗ ನಮ್ಮ ಹತ್ರ ನಾವು ಆಕ್ಚುಲಿ ನೇಬರ್ಸ್ ಅವ್ರ ಜೊತೆ ವೆಹಿಕಲ್ ಅಲ್ಲಿ ಹೋಗ್ತಾ ಇದ್ವಿ. ಅಲ್ಲಿಗೆ ಹೋಗುದಂತ ಹೇಳಿದ್ರೆ ಒಂದು ನಮಗೊಂಥರ ಹಬ್ಬ, ಅಂದ್ರೆ ಒಂಥರ ತುಂಬಾನೇ ಖುಷಿ. ಅಂದ್ರೆ ಒಟ್ಟಿಗೆ ಎಲ್ಲರೂ ಹೋಗುದು ಫ್ಯಾಮಿಲಿ ಜೊತೆ, ಅಲ್ಲಿ ಪ್ರೇಯರ್ ಮತ್ತೆ ತುಂಬಾನೇ ಒಂದು ವೈಬ್, ಅಲ್ಲಿ ಒಂದು ಪೀಸ್ ಆದ ವೈಬ್ ಸಿಕ್ತಿತ್ತು. ಮೊದ್ಲೆಲ್ಲ ಗಾಡಿ ಎಲ್ಲ ಅಷ್ಟೆಲ್ಲ ಇರ್ಲಿಲ್ಲ ಅಲ್ವಾ ಅವಾಗ. ಅವಾಗ ಮತ್ತೆ ನಾವ್ ಎಲ್ಲಿ ಕೂಡ ತಿರ್ಗಾಡ್ಲಿಕ್ಕೆ ಕೂಡ ಹೋಗ್ತಾ ಇರ್ಲಿಲ್ಲ ಜಾಸ್ತಿ. ಅವಾಗ ಅತ್ತೂರು ಹಬ್ಬ ಬರುವಾಗ ನಮಿಗಂತೂ ಭಯಂಕರ ಖುಷಿ. ಯಾಕಂತ ಹೇಳಿದ್ರೆ ನೆಕ್ಸ್ಟ್ ಡೇ ಸ್ಕೂಲ್ಗೆ ರಜೆ ಕೂಡ ಹಾಕ್ಬೋದು, ಯಾಕಂದ್ರೆ ಫಸ್ಟ್ ಡೇ ನಾವು ಲೇಟ್ ಆಗಿ ತಲುಪಿರ್ತೇವೆ ಹಾಗೆ ಹೀಗೆ ಅಂತ ಹೇಳಿ. ಮತ್ತೆ ಅಲ್ಲಿ ಹೋದ್ರೆ ಅಂತೂ ಅಲ್ಲಿಯ ಕಲ್ಲಂಗಡಿಯನ್ನು ನಾವು ತರದೇ ಇಲ್ಲ. ಅದು ಅಲ್ಲಿನ ಯಾವಾಗ್ಲೂ ಹೋದ್ರು ನಾವ್ ಅಲ್ಲಿಂದ ಒಂದು ಕಲ್ಲಂಗಡಿ ತಂದೇ ತರ್ತೇವೆ ಹಾಗೆ. ಮತ್ತೆ ಈ ಸಲದ ಎಕ್ಸ್ಪೀರಿಯನ್ಸ್ ಹೇಳ್ಬೇಕು ಅಂತ ಹೇಳಿದ್ರೆ, ಫಸ್ಟ್ ಟೈಮ್ ನಾನು ನಡ್ಕೊಂಡು ಹೋಗುದು. ಆಕ್ಚುಲಿ ನಾನು ಫಸ್ಟ್ ಇಂದಲೇ ನಡ್ಕೊಂಡು ಹೋಗ್ತಿದ್ದೆ. ಅಂದ್ರೆ ಇಲ್ಲಿ ತುಂಬಾ ಜನ ಹೋಗ್ತಾ ಇದ್ರು, ಅರೇಂಜ್ಮೆಂಟ್ಸ್ ಎಲ್ಲ ಇತ್ತು, ತುಂಬಾ ಗ್ರೂಪ್ ಗ್ರೂಪ್ ಆಗಿ ಹೋಗುದು. ಬಟ್ ನನಗೆ ಮಗು ಕೂಡ ಇದ್ಲು, ನಂಗೆ ಅವಳನ್ನ ಸಹ ಮ್ಯಾನೇಜ್ ಮಾಡ್ಬೇಕಲ್ವಾ. ಸೊ ನಾನು ಏನ್ ಮಾಡಿದೆ ಅಂತ ಹೇಳಿದ್ರೆ, ಗಾಡಿಯಲ್ಲೇ ಹೋದೆ. ಬಟ್ ನಾನು ಡಿಸೈಡ್ ಮಾಡಿರ್ಲಿಲ್ಲ ನಡ್ಕೊಂಡು ಹೋಗ್ಬೇಕು ಅಂತ. ಬಟ್ ಅರ್ಧದಲ್ಲಿ ನನ್ನ ಬಾವಿ ಅತ್ತಿಗೆ ಸಿಕ್ಕಿದ್ರು. ಸೊ ಅವರು ನಡ್ಕೊಂಡು ಹೋಗ್ತಾ ಇದ್ರು, ಅವ್ರು ಒಬ್ರೇ ಕೂಡ ಇದ್ರು. ಸೊ ಅದಕ್ಕೆ ನಾನ್ ಮತ್ತೆ ಏನ್ ಅನ್ಸಿದೆ, ನಾನು ಕೂಡ ಹೋಗ್ತೇನೆ, ನಾನು ಕೂಡ ಒಂದು ಎಕ್ಸ್ಪೀರಿಯನ್ಸ್ ಮಾಡ್ತೇನೆ ಹೇಗಿರ್ತದೆ. Because ನನ್ನ ಹಸ್ಬೆಂಡ್, ಬಾವ ಅವರೆಲ್ಲ past 2-3 years back ಎಲ್ಲ ಅವರು ನಡ್ಕೊಂಡು, ಅದು ಕೂಡ ಫುಲ್ ನಡ್ಕೊಂಡು ಹೋಗಿದ್ದಾರೆ. ಅವ್ರು 2-3 ಇಯರ್ಸ್ ಹಾಗೆ ನಡ್ಕೊಂಡೇ ಹೋಗಿದ್ದಾರೆ. ಅವ್ರು ಕೂಡ ಹೇಳುವಾಗ ನನ್ಗೆ ಸಹ ಒಂಥರ ಹೋಗುವ ಅಂತ ಆಯ್ತು, ಒಂದು ಸ್ಯಾಕ್ರಿಫೈಸ್ ಮಾಡಿದಾಗೆ ಆಗ್ತದೆ ಅಂತ ಹೇಳಿ ನಾನ್ ಮತ್ತೆ 12 ಕಿಲೋಮೀಟರ್ಸ್ ನಡ್ಕೊಂಡು ಹೋದೆ. ಫಸ್ಟಿಗೆ ನಂಗೆ ಅಷ್ಟೊಂದು ಕಷ್ಟ ಅಂತ ಅನಿಸ್ಲಿಲ್ಲ. ಬಟ್ ಆನ್ the way ನಮ್ಗೆ ಫುಲ್ ಕಾಡೇ ಇತ್ತು, ಮತ್ತೆ ಫುಲ್ ಸ್ಟ್ರೀಟ್ ಲೈಟ್ ಎಲ್ಲ ಇರ್ಲಿಲ್ಲ. ಸ್ವಲ್ಪ ಅವಾಗ ಸ್ವಲ್ಪ ಭಯ ಭಯ ಆಯ್ತು, because ನನ್ಗೆ ಕತ್ತಲ ಅಂತ ಹೇಳಿದ್ರೆ ತುಂಬಾನೇ ಭಯ.
ಸೊ ಹಾಗೆ ಹೋಗ್ತಾ ಹೋಗ್ತಾ ತಲುಪಿದ್ದು ಗೊತ್ತೇ ಆಗಿಲ್ಲ. ನಾವು ತಲುಪುವಾಗ ಲೇಟ್ ಆಯ್ತು ಅಂಡ್ ಸುಸ್ತು ಕೂಡ ಆಗಿತ್ತು. ನಾನು ಏನ್ ಕೂಡ ಕುಡ್ದಿರ್ಲಿಲ್ಲ, ನೀರ್ ಕೂಡ ಕುಡ್ದಿರ್ಲಿಲ್ಲ. ಬರೀ ಮನೆಯಿಂದ ಹೋಗುವಾಗ ನೀರ್ ಕುಡ್ದಿದ್ದೆ. ಮತ್ತೆ ಅಲ್ಲಿ ಹೋಗಿ ಸ್ವಲ್ಪ ಪ್ರೇಯರ್ ಮಾಡಿ, ಮತ್ತೆ ಕ್ಯಾಂಡಲ್ ಎಲ್ಲ ಹೊತ್ತಿಸಿ, ಮತ್ತೆ ಚರ್ಚ್ಗೆ ಹೋಗಿ, ಅಷ್ಟಾಗುವಾಗ ತುಂಬಾನೇ ಲೇಟ್ ಆಯ್ತು. ಆಕ್ಚುಲಿ ನಾವು ತಲುಪುವಾಗನೇ 9 o'clock ಹತ್ರ ಆಗಿತ್ತು. ಸೊ 10 ಗಂಟೆ ನಂತರ ನಮ್ಗೆ ಅಲ್ಲಿ ಸುತ್ತಾಡ್ಲಿಕ್ಕೆ ಕೂಡ ಅಷ್ಟು ಅಂದ್ರೆ ಫೀಲ್ ಆಗ್ಲಿಲ್ಲ, because ನಾವು ತುಂಬಾನೇ ಟಯರ್ಡ್ ಆಗಿದ್ವಿ. ಆಮೇಲೆ ನಾವು ಬೇಗ ಅಲ್ಲಿಂದ ಹೊರಟ್ವಿ. ಸೊ ನಾನ್ ಹೇಳಿದೆ ಭಾವನಿಗೆ, ನನ್ಗೆ ಅದು ಯಾಕೋ ಅಲ್ಲಿ ಹೋಗಿ ಎಂತ ಸಹ ಬಸ್ ಜಸ್ಟ್ ನಾವು ಅವರು ಕೂಡ ಅಷ್ಟೇ ನಮ್ಗೆ ವೇಟ್ ಮಾಡ್ತಾ ಇದ್ರಷ್ಟೇ, ಅವ್ರಿಗೆ ಕೂಡ ಏನ್ ಸಹ ಅಲ್ಲಿ ಹೋಗಿ ಸುತ್ತಾಡ್ಲಿಕ್ಕೆ ಏನೋ ಆಗ್ಲಿಲ್ಲ, ನಮ್ಮನ್ನೇ ವೇಟ್ ಮಾಡ್ತಾ ಇದ್ರು. ಸೊ ನಾನು ಇವತ್ತು ನಾವು ಫ್ರೀ ಇದ್ರೆ ಹೋಗುವ ಡೇ ಟೈಮ್ ಅಲ್ಲಿ ಅಂತ. ಸೊ ನಾವಿವಾಗ ಹೊರಟಿದ್ದೇವೆ. ಇದು ನನ್ನ ಎಕ್ಸ್ಪೀರಿಯನ್ಸ್. ಮತ್ತೆ ಉಳ್ದವರದ್ದು ನಮ್ಮ ಅಮ್ಮನವರದೆಲ್ಲ ಬಾಲ್ಯದ ನೆನಪುಗಳನ್ನು ಕೇಳುವ, ಅವ್ರು ಹೇಗೆ ಹೋಗ್ತಾ ಇದ್ರು ಅಂತ. ಬನ್ನಿ ಅವರ ಜೊತೆ ಕೇಳುವ. ಅಮ್ಮ, ನಿಮಗೆ ಎಂತ ಮೆಮೊರೀಸ್ ಉಂಟು? ನೀವು ಹೇಗೆ ಹೋಗ್ತಾ ಇದ್ರಿ ಬಾಲ್ಯದಲ್ಲಿ, ಎಷ್ಟು ಖುಷಿ ಆಗ್ತದೆ ಎಲ್ಲ ಹೇಳಿ ನಮಗೆ.
ನಾವು ಕೂಡ ಹೋಗ್ತಿದ್ವಿ ಚರ್ಚ್ ಕಾರ್ಕಳ ಹತ್ತೂರು ಹಬ್ಬಕ್ಕೆ ಹೋಗುದಂದ್ರೆ ತುಂಬಾನೇ ಖುಷಿ. ಆದ್ರೆ ಕೂಡ ನಮ್ಮ ಹತ್ರ ವೆಹಿಕಲ್ಸ್ ಬಸ್ಸು ಆಗ ಇರ್ಲಿಲ್ಲ. ತಂದೆ ಹತ್ರ ಜಗಳ ಮಾಡಿ ಹೇಗಾದ್ರೂ ಹೋಗಿ ಅಲ್ಲಿ ಹೋಗುವಾಗ ಹಸಿವಾಗ್ತಿತ್ತು. ಮನೆಯಲ್ಲಿ ಎಂತಾದ್ರೂ ತಿಂಡಿ ಮಾಡಿದ್ರೆ ಅದನ್ನು ಒಂದು ಬ್ಯಾಗಲ್ಲಿ ಹಾಕಿ ಕೊಂಡೋಗಿ ಅಲ್ಲಿ ಅರ್ಧದಲ್ಲಿ ತಿನ್ನುವುದು, ಎಲ್ಲಿ ನಿಂತರು ತಿನ್ನುವುದು ಆಗಿತ್ತು. ಹೋಟೆಲ್ಗೆ ಹೋಗ್ಲಿಕ್ಕೆ ಆವಾಗ ಹಣ ಇರ್ಲಿಲ್ಲ ನಮ್ಮ ತಂದೆಯವರ ಹತ್ರ. ತುಂಬಾನೇ ಕಷ್ಟ ಆಗ, ಆವಾಗ ಜೀವನ ತೆಗಿಲಿಕ್ಕೂ ಕೂಡ ಕಷ್ಟ. ಆದ್ರೆ ನಮ್ಗೆ ಕಾರ್ಕಳ ಅತ್ತೂರು ಹಬ್ಬಕ್ಕೆ ಹೋಗುದಂದ್ರೆ ಬಹಳನೇ ಖುಷಿ. ನಾವು ಏನು ಬೇಡಿದ್ರು ನಮ್ಗೆ ಕಾರ್ಕಳದ ಸಂತ ಲಾರೆನ್ಸ್ ಏನು ಬೇಡಿದ್ರು ನಮ್ಗೆ ಕೊಡ್ತಾರೆ. ನಾವು ಬರೀ ಕೈಯಲ್ಲಿ ಹಿಂದೆ ಬರುದಿಲ್ಲ. ಏನಾದ್ರೂ ಪ್ರಾರ್ಥನೆ ಮಾಡಿ ಬೇಡಿಕೊಂಡ್ರೆ ನಮ್ಗೆ ಸಂತ ಲಾರೆನ್ಸರು ನಮ್ಗೆ ಕೊಟ್ಟೇ ಕೊಡ್ತಾರೆ ಬೇಡಿದ್ದೆಲ್ಲ. ಹಾಗಾಗಿ ನಮ್ಗೆ ಅತ್ತೂರಿಗೆ ಹೋಗುದಂದ್ರೆ ತುಂಬಾನೇ ಖುಷಿ.
ಇವಾಗ ನಮ್ಮ ಅಪ್ಪನ ಹತ್ರ ಕೇಳುವ, ಅವರಿಗೆ ಎಂತ ಎಕ್ಸ್ಪೀರಿಯನ್ಸ್ ಅಂತ.
ನಮ್ಗೆ ಬೇಡ, ನಮ್ಗೆ ಆಗುದಿಲ್ಲ,
ಹೇಳಿ ಅಪ್ಪ, ಹೇಳಿ.
Are you comedy me?
ಮಾತಾಡ್ಲಿಕ್ಕೆ ಆಗುದಿಲ್ಲ ನನಗೆ.
ಓಕೆ, ಇವಾಗ ನಮ್ಮ ಭಾವನವ್ರ ಹತ್ರ ಕೇಳುವ, ಅವರದ್ದು ಎಕ್ಸ್ಪೀರಿಯನ್ಸ್ ಹೇಗೆ ಅಂತ. ಅವ್ರದ್ದು ಮತ್ತೆ ನನ್ನ ಹಸ್ಬೆಂಡ್ ಇದ್ದ ಅವ್ರದ್ದು ಎಕ್ಸ್ಪೀರಿಯನ್ಸ್ ತುಂಬಾ ಇದೆ. ಯಾಕಂತ ಹೇಳಿದ್ರೆ ಅವರು ತುಂಬಾ ಸಲನೇ ಟ್ರಿಪ್ ಮಾಡ್ತಾರೆ ಅದ್ರಲ್ಲಿ. ನೋಡುವ, ಕೇಳುವ.
ಹಾಯ್ ಗಾಯ್ಸ್, ನಾನು ಅಂದ್ರೆ ಇದು ಕಾರ್ಕಳ ಹಬ್ಬ ಒಂದು ಆಲ್ಮೋಸ್ಟ್ ಒಂದು 3-4 ಸಲ ಹೋಗ್ತೇನೆ. ಈ 3 ದಿನ 4 ದಿನದಲ್ಲಿ ಒಂದು 5-6 ಟ್ರಿಪ್ಸ್ ಮಾಡ್ತೇನೆ ನಾನು.
ಒಳ್ಳೆ ಆಗ್ತದೆ, ತುಂಬಾ ಕ್ರೌಡ್ ಇರ್ತದೆ. ಎವ್ರಿ ಡೇ ಲಕ್ಷ ಲಕ್ಷ ಜನರು ಬರ್ತಾರೆ ಅಲ್ಲಿಗೆ. ಆಕ್ಚುಲಿ ನಮ್ಮ ಕ್ರಿಶ್ಚಿಯನ್ ಬಾಂಧವರಿಗಿಂತ ಹಿಂದೂ ಬಾಂಧವರು ತುಂಬಾ ಬರ್ತಾರೆ. ವಾಕಿಂಗ್ ಸಹ ನಡ್ಕೊಂಡು ಹೋಗುವಾಗ ಸಹ ಬರಿ ಕಾಲಲ್ಲಿ ಚಪ್ಪಲಿ ಏನು ಹಾಕದೆ ಬರ್ತಾರೆ. ಅವರೆಲ್ಲ ಬೇಡ್ತಾರೆ, ಬೇಡಿದವರಿಗೆ ಸಿಗ್ತದೆ. ಸೊ ಒಳ್ಳೆ ಆಗ್ತದೆ, ಎಂಜಾಯ್ ಮಾಡ್ತೇವೆ. ಈ 3 ದಿವಸ 4 ದಿವಸ ಒಳ್ಳೆ ಎಂಜಾಯ್ ಮಾಡ್ತೇವೆ, ಎಲ್ಲರೂ ಎಂಜಾಯ್ ಮಾಡ್ತಾರೆ.
ನಾವಿಲ್ಲಿ ರೀಚ್ ಆಗಿ ಇದು ಪವಿತ್ರ ದಾರ ಮತ್ತೆ ತಗೊಂಡ್ವಿ. ಅದು ಇಲ್ಲಿ ಬಂದರೆ ಹೆಚ್ಚಿನವ್ರು ತಗೊಳ್ತಾರೆ. ಆಮೇಲೆ ಕ್ಯಾಂಡಲ್ ಲೈಟ್ ಮಾಡಲಿಕ್ಕೆ ಹೋದ್ವಿ.
आयकून घे. प्रेमळ्या बापा, संवसारान शिंपडलेल्या तुज्या भुरग्यांक दया करून तुजे थंय एक.
ಇಲ್ಲಿ ನಾವು ಸೇಂಟ್ ಲಾರೆನ್ಸ್ ಸ್ಟ್ಯಾಚು ಹತ್ರ ಒಂದು ಫೋಟೋ ತೆಗೊಂಡ್ವಿ ಫ್ಯಾಮಿಲಿ. ಆಮೇಲೆ ಇಲ್ಲಿಂದ ನಾವು ಮಿರಾಕ್ಯುಲಸ್ ಪಾಂಡಿಗೆ ಹೋಗಿದ್ವಿ, because ನಿನ್ನೆ ನನಗೆ ಹೋಗ್ಲಿಕ್ಕೆ ಆಗಿರಲಿಲ್ಲ, ನನಗೆ ಇವತ್ತು ಹೋಗಬೇಕಿತ್ತು ಅಲ್ಲಿಗೆ. ಸೊ ಇವತ್ತು ನಾವು ಅಲ್ಲಿಗೆ ಹೊರಟ್ವಿ. ನನ್ನ ಮಗಳಿಗಂತೂ ತುಂಬಾ ಖುಷಿಯಾಯಿತು ನೀರು ನೋಡಿ. ಸೊ ಇಲ್ಲಿ ಸ್ವಲ್ಪ ಪ್ರೇಯರ್ ಮಾಡಿದ್ವಿ. ನಾವು ಚರ್ಚ್ ಹತ್ರ ಒಂದು ಗ್ರೂಪ್ ಫೋಟೋ ತಗೊಂಡ್ವಿ. ಅಲ್ಲಿಂದ ನಾವು ನಿನ್ನೆ ನಮಗೆ ಸಂತೆ ತಿರುಗ್ಲಿಕ್ಕೆ ಆಗಿರಲಿಲ್ಲ. ಸೊ ಇವತ್ತು ನಾವು ಸಂತೆ ತಿರುಗಲಿಕ್ಕೆ ಬಂದ್ವಿ. ಬಟ್ ತುಂಬಾ ಬಿಸಿಲಿತ್ತು, ಬಟ್ ಆದರೂ ಕೂಡ ಜನರಿದ್ದರು, ಅಷ್ಟೇನು ಕ್ರೌಡ್ ಇರಲಿಲ್ಲ. ಆ್ಯಕ್ಚುಲಿ ನೈಟ್ಗಿಂತ ಡೇ ಬಂದರೆ ಒಳ್ಳೆಯದು, because ಅಷ್ಟೊಂದು ಕ್ರೌಡ್ ಕೂಡ ಇರುವುದಿಲ್ಲ. ಹಾಗೆ ನಮ್ಮ ಬ್ಯಾರಿನೊಬ್ಬರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು.
ಎಂಕಲ್ನ ಅತ್ತೂರ್ದ ಸಾನ್ಮಾರಿಗ್ ನಮ್ಮ ಈ pravasi jeevana ಜೋಕಿಂ ಬ್ಲಾಗ್ಸ್, ಜೋವಿನ್ ಬ್ಲಾಗ್ಸ್ ಒಂದು ಫೇಸ್ಬುಕ್ ಬಾರಿ ಫೇಮಸ್ ಒಂದುಂಡು.
Jowin Vlogs,
ಇತ್ತೆ ಎಂಕಲ್ನ ಪ್ರವಾಸಿ ಜೀವನದಾರ್ ಎದಗಲ ಈ ನಮ್ಮ ರೆಕಾರ್ಡ್ ಮಲ್ತದು ಈ ಫೇಸ್ಬುಕ್ ನಮ್ಮ ಊರ್ದ ಈ ವಿಷಯವನ್ನು ಪಾಡೊಂದಿತ್ತಿನ ನಮ್ಮ ಶ್ರೀಮತಿ joys ಮೇರೆ ನಮ್ಮ ಒಟ್ಟುಗುಲ್ಲೇರು ಬಾರಿ ಖುಷಿ ಅಂಡ ಅರೆ ತಿಕ್ಕದೀನಿ.
Joyce,
ಯಾನ್ಲ ಇತ್ತೆ ಒಂಜಿ ಅತ್ತೂರು ಸಾನ್ಮಾರಿಗ ಹತ್ರನೇ ಈ ಇಡೆ ಬತ್ತೆ ಅಂಡ ಇನಿ ಮೂಲ್ ತಿಕ್ಕಿನ ಆರು ಬಾರಿ ಖುಷಿ ಅಂಡ್ ಅಂಚಾದ್ ನಿಕ್ಲೆಗ್ ನಿಕ್ಲ್ನ ಈ ಪ್ರವಾಸಿ ಜೀವನಗು ಯಾನ್ ಎಡ್ಡೆ ಫ್ಯೂಚರ್ ಎನ್ನುವೆ. ಅಂಚನೆ ಈ ನಮ್ಮ ಸಂತ ಲಾರೆನ್ಸರ್ ನಿಕ್ಲೆಗ್ ಆಶೀರ್ವಾದ ಮಲ್ಪಾಡು.
thank you so much.
ಉಲ್ಟಾ ನೋಡಿ ಗೈಸ್, ನಾವು ಇದನ್ನ ಬ್ಯಾರಿನಲ್ಲಿ ನೋಡಿದ್ವಿ ಬಬಲ್ ಟೀ. ಇವಾಗ ಇಲ್ಲಿ ಸಹ ಸಿಗ್ತದೆ. ಸೊ ಇಂಡಿಯಾದಲ್ಲಿ ಎಂತ ಸಿಗುದಿಲ್ಲ ಅಂತ ಇಲ್ಲ. ನೋಡಿ, ಇವಾಗ ಇಲ್ಲಿ ಕೂಡ ಬಂದಿದೆ ಬಬಲ್ ಟೀ. ನಾವು ಟೇಸ್ಟ್ ಮಾಡ್ತೇವೆ, ಬನ್ನಿ. ಬಬಲ್ ಟೀ ಅಂತೂ ತುಂಬಾ ಟೇಸ್ಟಿಯಾಗಿತ್ತು. ಮತ್ತೆ ಒಬ್ಬರಲ್ಲಿ ಹೇಳಿದ್ರು ತಾರೋ ಬಬಲ್ ಟೀ ತುಂಬಾ ಚೆನ್ನಾಗಿದೆ ಅಂತ. ಅದನ್ನು ಟ್ರೈ ಮಾಡಿದ್ವಿ, ಅದು ಕೂಡ ಸಖತ್ತಾಗಿತ್ತು. ಅಲ್ಲಿಂದ ನಾವು ಮುಂದೆ ಇನ್ನೂ ಸಹ ಸಂತೆ ತಿರುಗಲಿಕ್ಕೆ ಹೋದ್ವಿ.
ಸಂತ ಲಾರೆನ್ಸರ ಸುಮಾರು 550 ವರ್ಷಗಳಷ್ಟು ಹಳೆಯ ಪವಾಡ ಮೂರ್ತಿ ಮತ್ತು ಸಂತ ಲಾರೆನ್ಸರು ಧರಿಸಿದ ಬಟ್ಟೆಯ 1700 ವರ್ಷಗಳಷ್ಟು.
ನಮ್ಮದು ತಿರುಗಾಡಿ ಎಲ್ಲ ಆಯಿತು. ನಾವು ಫುಲ್ ತಿರುಗಲಿಲ್ಲ, because ತುಂಬಾ ಬಿಸಿಲಿತ್ತು. ಸೊ ಇಲ್ಲಿಂದ ನಾವಿವಾಗ ಹೊರಡ್ತಾ ಇದ್ದೇವೆ, ಎಲ್ಲಿಯಾದರೂ ಊಟಕ್ಕೆ ಹೋಗಬೇಕು ಅಂತ. ಸೊ ನಾವಿವಾಗ ಬಂದ್ವಿ ಸಾಗರ್ ಪ್ಯೂರ್ ವೆಜ್ ರೆಸ್ಟೋರೆಂಟಿಗೆ, ವೆಜ್ ಊಟ ಮಾಡುವ ಅಂತ ಆಯಿತು. ಸೊ ನಾವಿವಾಗ ವೆಜ್ ಊಟಕ್ಕೆ ಬಂದಿದ್ದೇವೆ ಇಲ್ಲಿ. ನಾವು ವೆಜ್ ಥಾಲಿ ಆರ್ಡರ್ ಮಾಡಿದ್ವಿ, ಸೌತ್ ಇಂಡಿಯನ್ ವೆಜ್ ಥಾಲಿ. ಹಾಗೆ ಒಂದು ಮಶ್ರೂಮ್ ಚಿಲ್ಲಿ ಆರ್ಡರ್ ಮಾಡಿದ್ವಿ. ತುಂಬಾ ಡೆಲಿಷಿಯಸ್ ಆಗಿತ್ತು ಊಟ, ತುಂಬ ಟೇಸ್ಟಿ ಇತ್ತು. ಬಟ್ ನಮಗೆ ಅದು ಸ್ವಲ್ಪ ಜಾಸ್ತಿನೇ ಆಯಿತು ಊಟ ಆರ್ಡರ್ ಮಾಡಿದ್ದು. ಬಟ್ ನಾವು ವೇಸ್ಟ್ ಮಾಡಲಿಲ್ಲ, ಆದಷ್ಟು ಹೊಟ್ಟೆ ತುಂಬಿಸಿದ್ವಿ. ಫುಡ್ ಅಂತೂ ತುಂಬಾ ಟೇಸ್ಟಿ ಇತ್ತು. ಸೊ ಅವರದ್ದೇ ಆ ಕಡೆ ಒಂದು ಗಾರ್ಡನ್ ಇತ್ತು, ಮಕ್ಕಳಿಗೆ ಆಟ ಆಡಲಿಕ್ಕೆ ಸ್ವಿಂಗ್ ಎಲ್ಲ. ಸೊ ನನ್ನ ಮಗಳನ್ನಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿಸಿದೆ, ಅವಳು ಮತ್ತೆ ಬರಲಿಕ್ಕೆ ಕೇಳಿಲ್ಲ. ಸೊ ನಾವು ಮತ್ತೆ ಅವಳನ್ನು ಕರ್ಕೊಂಡು ಹೋಗಿ ಇಲ್ಲಿಂದ ನಾವು ಮನೆಗೆ ಹೊರಟ್ವಿ. ಸೊ ನಮ್ಮ ಈ ವ್ಲಾಗನ್ನು ನಾವು ಇಲ್ಲೇ ಎಂಡ್ ಮಾಡ್ತಾ ಇದ್ದೀವಿ. ನಮ್ಮ ವ್ಲಾಗ್ ಇಷ್ಟ ಆದರೆ ನಮ್ಮ ವ್ಲಾಗನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.